ಆರ್ ಸಿ ಬಿ ಯಾರ್ದು? ಆರ್ ಸಿ ಬಿ ವಿಸ್ಕಿ ಮಾರಾಟ ಮಾಡಲಿಕ್ಕೆ ಒಂದು ಕಂಪನಿ. ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪ್ರತಿನಿತ್ಯ ಒಂದಿಲ್ಲ ಒಂದು ದುರಂತಗಳಾಗ್ತಾ ಇದ್ದಾವೆ, ಪ್ರತಿನಿತ್ಯ ಒಂದಲ್ಲ ಒಂದು ಹಗರಣಗಳಾಗ್ತಾ ಇದ್ದಾವೆ. ಇದೊಂದು ದುರಂತದ ಸರ್ಕಾರ, ಹಗರಣಗಳ ಸರ್ಕಾರ. ಇವರಿಗೆ ಹನ್ನೊಂದು ಜನ ಅಮಾಯಕರ ಬಲಿ ತಗೊಂಡ ಮೇಲೆ ವಿಧಾನಸೌಧದಲ್ಲಿ ಕೂಡುವಂತ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ನಾನು ಸಿದ್ದರಾಮಯ್ಯನವ್ರಿಗೆ ಒತ್ತಾಯ ಮಾಡ್ತೇನೆ, ಕೂಡಲೇ ರಾಜೀನಾಮೆ ಕೊಟ್ಟು ಗೌರವದಿಂದ ರಾಜ್ಯದ ಜನರ ಕ್ಷಮೆಯನ್ನು ಕೇಳಬೇಕು ಅಂತ ಒತ್ತಾಯ ಮಾಡ್ತೇನೆ. ಇವತ್ತು ಹನ್ನೊಂದು ಜನ ಅಮಾಯಕರನ್ನೇನ್ ಬಲಿ ತಗೊಂಡಿದ್ದೀರಿ, ಅವರ ಹೆತ್ತ ತಂದೆ ತಾಯಿಗಳು ಕಣ್ಣೀರಿನ ಶಾಪವನ್ನು ಹಾಕ್ತಾ ಇದ್ದಾರೆ. ನಿಮಗೇನಾದ್ರೂ ಜನರ ಬಗ್ಗೆ ಕಳಕಳಿ ಕಾಳಜಿ ಇತ್ತಂದ್ರೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡತಕ್ಕಂತ ಅವಶ್ಯಕತೆ ಇರಲಿಲ್ಲ. ಯಾವಾಗ ಡಿಸಿಪಿ ಭದ್ರತಾ ವಿಭಾಗದವರು ಪತ್ರ ಬರೆದು ಸಿಬ್ಬಂದಿ ಕೊರತೆ ಇದೆ, ಸಮಯದ ಕಡಿಮೆ ಸಮಯದಲ್ಲಿ ಭದ್ರತೆ ಒದಗಿಸ್ಲಿಕ್ಕೆ ಆಗುದಿಲ್ಲ, ಅನಾಹುತಗಳು ಸಂಭವಿಸ್ತಾವ ಅಂತೇಳಿ ಎಚ್ಚರಿಕೆ ಕೊಟ್ಟರು ಕೂಡ ನೀವು ಇದನ್ನು ಯಾವ ಕಾರಣಕ್ಕಾಗಿ ಮಾಡಿದ್ರಿ, ಯಾರನ್ನ ಮೆಚ್ಚಿಸೋದಕ್ಕಾಗಿ ಮಾಡಿದ್ರಿ ಅನ್ನೋದನ್ನ ಆರೂವರೆ ಕೋಟಿ ಜನರಿಗೆ ತಿಳಿಸಿ ಹೇಳಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ. ಅಷ್ಟೇ ಅಲ್ಲ, ಪತ್ರವನ್ನ ಬರ್ದದ್ದನ್ನ ಇವತ್ತು ಡಿಪಿಆರ್ ಸೆಕ್ರೆಟರಿಗೆ ಬರ್ದ. ಡಿಪಿಆರ್ ನೇರವಾಗಿ ಮುಖ್ಯಮಂತ್ರಿಗಳ ಅಧೀನದಲ್ಲೇ ಇರ್ತಕ್ಕಂತ ಇಲಾಖೆ. ಸ್ವತಃ ಮುಖ್ಯ ಕಾರ್ಯದರ್ಶಿಗಳನ್ನೇ ನೀವು ಪೆಂಡಾಲ್ ಹಾಕ್ಲಿಕ್ಕೆ ಕಳಿಸ್ತೀರಿ, ಸ್ಟೇಡಿಯಂದಾಗ ಓಡಾಡ್ಲಿಕ್ಕೆ ಹಚ್ತೀರಿ ಅಂದ್ರ ನಿಮ್ಮ ಸರ್ಕಾರದ ನೈತಿಕತೆ ಏನು? ಒಬ್ಬ ಎ ಡಬ್ಲ್ಯೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡಬೇಕಾದಂತ ಕೆಲಸ ಕರ್ನಾಟಕದ ಚೀಫ್ ಸೆಕ್ರೆಟರಿನಲ್ಲಿ ನಿಲ್ಲಿಸಿ ನೀವು ಕೆಲಸ ತಗೊಳ್ತೀರಿ ಅಂದ್ರೆ ನಿಮ್ಗೆ ಎಷ್ಟು ಅರ್ಜೆನ್ಸಿ ಇತ್ತು ಅನ್ನೋದು ಅದರ ಮೇಲಿಂದ ಗೊತ್ತಾಗ್ತದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ತಮಗಿಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಾಡಿನ ಜನ ನಿಮ್ಮ ರಾಜೀನಾಮೆಗಾಗಿ ಕಾಯ್ತಾ ಇದ್ದಾರೆ, ನಿಮ್ಮ ರಾಜೀನಾಮೆಗಾಗಿ ಒತ್ತಾಯ ಮಾಡ್ತಾ ಇದ್ದಾರೆ. ನೀವು ಕೂಡಲೇ ರಾಜೀನಾಮೆ ಕೊಟ್ಟು ರಾಜ್ಯದ ಕ್ಷಮೆ ಕೇಳಬೇಕು.
Education is the most powerful weapon which you can use to change the world.
ನಿಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಗುಣಾತ್ಮಕ ಶಿಕ್ಷಣ ಅರಸುತ್ತಿದ್ದೀರಾ?
ನೀವು ವರ್ತಮಾನದಲ್ಲಿ ನಿಂತು ನಿಮ್ಮ ಭೂತಕಾಲವನ್ನು ನೆನೆದು ನಿಮ್ಮ ಮಗುವಿನ ಭವಿಷ್ಯದ ಚಿಂತೆಯೇ?
ನಮ್ಮ ಗ್ರಾಮೀಣ ಭಾಗದಲ್ಲಿ ಉತ್ತಮ ಪ್ರಕೃತಿಯ ಮಡಿಲಲ್ಲಿ ಅತ್ಯುತ್ತಮ ಬೋಧಕರ ಸಹಯೋಗದಲ್ಲಿ ನಮ್ಮ ಸಾಯಿ ಚೇತನ ಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದನೆಯ ಸಾಲಿಗೆ ಪ್ರವೇಶಗಳು ಪ್ರಾರಂಭವಾಗಿದ್ದು.
ಪುಸ್ತಕ ಹೆಗಲೇರಿಸಿ,
ಆತ್ಮವಿಶ್ವಾಸದ ಸಮವಸ್ತ್ರ ಧರಿಸಿ,
ನಾವು ಗೆಳೆತನದ ಜಡೆಯ ಹೆಣೆಸಿ,
ನವ ಚೈತನ್ಯದೊಂದಿಗೆ ಚೇತನಾ ಶಾಲೆಗೆ ಬರುವ ಎಲ್ಲ ಸ್ನೇಹಿತರಿಗೂ ಸ್ವಾಗತ, ಸುಸ್ವಾಗತ.
ಎಲ್ಲ ಸ್ನೇಹಿತರಿಗೂ ಸ್ವಾಗತ.
ಹೌದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಮುಧೋಳ ತಾಲೂಕಿನ ಕಸಬಾ ಜಂಬಗಿಯಲ್ಲಿರುವ ಈ ಶಾಲೆ ವರದಾನ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಬೆಸ್ಟ್ ಆಯ್ಕೆ ಈ ಶಾಲೆ ಮಾತ್ರ. ಬನ್ನಿ, ನಿಮ್ಮ ಮಕ್ಕಳ ದಾಖಲಾತಿಯೊಂದಿಗೆ ಉಜ್ವಲ ಭವಿಷ್ಯಕ್ಕೆ ಬುನಾದಿ ಹಾಕಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.